ಲಕ್ಷ್ಮಿ, ಸುಜಾತ, ಪಾರ್ವತಿ, ನಡೀರಿ, ಬೇಗ ಬೇಗ ಹೋಗೋಣ, ಟೈಮ್ ಆಗ್ಬಿಡ್ತತೆ.
ಹ್ಞೂ ಕಮಲಮ್ಮ, ಬೇಗ ಬೇಗ ಹೋಗ್ಬೇಕು. ಇನ್ನು ಇದು ಚಿಕನೆಲ್ಲ ತೊಳ್ಕೊಂಬರೋಷ್ಟೊತ್ತಿಗೆ ಟೈಮ್ ಆಗೈತೆ. ಇನ್ನು ಈ ಸಾಮಾನೆಲ್ಲ ತಗೊಂಡೋಗಿ ಸೌದೆಲ್ಲ ಆರ್ಸ್ಕೊಂಬಂದು ಒಲೆ ಇದು ಹಚ್ಚೋಷ್ಟೊತ್ತಿಗೆ ಭಾಳ ಟೈಮ್ ಆಕತ್ತೆ. ನಡೀರಿ ನಡೀರಿ, ಬೇಗ ಹೋಗೋಣ ಬಿರ್ಬಿರ್ನೆ.
ಅವ್ವ, ಈ ಎರಡು ಕ್ಯಾನ್ಗಳು ಕೈಯಾಗ ಇಟ್ಕೊಂಡಿರೋದಕ್ಕೂ ಅದಕ್ಕೂ ಕೈಯೆಲ್ಲ ಸೌದೋಗ್ತಿದಾವ ನೋಡಂಗೆ. ಕಮಲಕ್ಕ, ಕೊಡ್ರಿ ಅದೆರಡು, ಎಣ್ಣೆದು ಮತ್ತು ನೀರಿಂದು ನಾನು ಇಟ್ಕೊಂತೀನಿ. ಇದು ಮೊಟ್ಟೆನ ಅಷ್ಟೇನು ವಜೆ ಇಲ್ಲ, ತಗೊಳ್ರಿ ನೀವು ಇಟ್ಕೊಳ್ರಿ. ನನಗೆ ಅದೆರಡು ಕೊಡ್ರಿ, ಇಟ್ಕೊಂತೀನಿ. ನಿಮಗೇನು ಅಷ್ಟೇನು ಕೈ ನೋವಲ್ಲ ಇದು ಇಟ್ಕೊಂಡ್ರೆ. ಬೇಡ ನಡಿಯವ ಲಕ್ಷ್ಮಿ, ಇವಾಗೇನು ಬಂದ್ಬಿಡ್ತು, ತೋಟ ಏನು ಹತ್ರನೇ ಐತೆ, ಬಂದ್ಬಿಟ್ಟು ಇನ್ನೇನು ಇದು ಮಾಡ್ಕೊಳ್ಳೋಣ. ಮತ್ತೆ ಕೈ ಜಾರಿ ಮೊಟ್ಟೆ ಗಿಟ್ಟೆ ಎಲ್ಲಾದರೂ ಕೆಳಗೆ ಬಿದ್ದರೆ ಮತ್ತೆ ಇಡೀ ಇಟ್ಟರೆ ಹಾಳಾಕತ್ತೆ. ನಡೀರಿ, ಬಂತಲ್ಲ ಇವಾಗ ಏನಾಗಲ್ಲ. ಏನು ಅಷ್ಟೇನು ಕೈ ನೋತಿಲ್ಲ, ನೋತೈತೆ ಅಂದ್ರೆ ಅಷ್ಟೇ ನೋತಿಲ್ಲ. ನಡೀರಿ, ಏನಾಗಲ್ಲ.
ಅತ್ತೆ ಕೊಡ್ರಿಲಿ, ನಿಮಗೆ ವಜೆ ಆದರೆ ನಾನು ಎರಡು ಕ್ಯಾನ್ಗಳು ಇಟ್ಕೊಂತೀನಿ, ಎಣ್ಣೆದು ಮತ್ತು ನೀರಿಂದು. ನೀವು ತರಕಾರಿಗಳನ್ನ ಮತ್ತು ಇದನ್ನ ಇಟ್ಕೊಳ್ರಿ ಕಪ್ಗಳು. ನೀವು ಟೊಮಾಟೊಗಳು ಇರೋದು ಪ್ಲೇಟ್ಗೆ ಇಟ್ಕೊಳ್ರಿ. ನನಗೆ ಅದೆರಡು ಕೊಡ್ರಿ, ನಾನು ಇಟ್ಕೊಂತೀನಿ. ನಿಮಗೆ ವಜೆ ಆಕತ್ತೆ ಮತ್ತು ನಿಮಗೆ ಮೊದಲೇ ಕೈ ಕಾಲೆಲ್ಲ ಇದು ನೋವಲ್ಲ ಮೊದಲಿಂದನೂ, ಅದಕ್ಕೆ ಕೊಡ್ರಿ, ನಾನು ಇಟ್ಕೊಂತೀನಿ. ನೋಡು ಲಕ್ಷ್ಮಿ, ಸುಜಾತಂಗೆ ಎಷ್ಟು ಪ್ರೀತಿ ಕಮಲಕ್ಕನ ಮೇಲೆ. ಅತ್ತೆ ಅಂದರೆ ಮತ್ತೆ ಕಡಿಮೆನಾ? ನೋಡಪ್ಪ, ಈ ಥರ ಸೊಸೆ ಇದ್ದರೆ ಎಲ್ಲರ ಅತ್ತೆಗೂ ಒಳ್ಳೆ ಭಾಳ ಚೆನ್ನಾಗಿ ನೋಡ್ಕೊಂತಾರೆ.
ಹ್ಞೂ ನೋಡಿ ಪಾರ್ವತಕ್ಕ ಒಂಚೂರು.
ಅಯ್ಯೋ ಹಾಗೇನಿಲ್ಲ ಪಾರ್ವತಕ್ಕ, ಲಕ್ಷ್ಮಕ್ಕ, ಮತ್ತು ಅತ್ತೆ ಅಂದರೆ ನೋಡ್ಕೋಬೇಕಲ್ಲ, ಅವ್ರಿಗೆ ಮೊದಲಿಂದನೂ ಕಾಲು ಕೈಯೆಲ್ಲ ನೋವು, ಅದಕ್ಕೆ ಮತ್ತೆ ನಾನು ಇಟ್ಕೊಂತೀನಿ ಕೊಡ್ರಿ ಅಂದಿದ್ದೆ ಅಷ್ಟೇ, ಮತ್ತೆ ಇನ್ನೇನಿಲ್ಲ. ಇರಲಿ ಬಿಡಮ್ಮ ಸುಜಾತ, ನಿನ್ನ ಥರ ಸೊಸೆ ಸಿಗೋಕ್ಕೆ ಕಮಲಕ್ಕ ಭಾಳ ಪುಣ್ಯ ಮಾಡಿರ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ನೋಡ್ಕೊಂತೀಯ.
ಹ್ಞೂ ಕಣ್ರವ ಲಕ್ಷ್ಮೀ, ಪಾರ್ವತಿ, ಸುಜಾತನ್ ಥರ ಸೊಸೆ ಸಿಗಕ್ಕೆ ಭಾಳ ಪುಣ್ಯನೇ ಮಾಡಿದ್ದೆ ನಾನು.
ಓಹ್, ಎಲ್ಲಿಗೆ ಹೊಂಟಿರೇ ಕಮ್ಲಿ, ಪಾರ್ವತಿ, ಲಕ್ಷ್ಮಿ, ಸುಜಾತ, ಎಲ್ಲಿಗೆ ಹೊಂಟಿರಿ ಎಲ್ಲರೂ? ಹಾಂ, ಹ್ಞೂ, ಕೈಯಾಗೆ ಬಕೆಟ್ ಒಳಗೆ ಚಿಕನ್ನು, ಎಣ್ಣೆ, ನೀರು, ಫಿಲ್ಟ್ರ್ ನೀರು ಅದ್ರಾಗುವ, ಮತ್ತು ಮೊಟ್ಟೆ, ಮಸಾಲೆಗಳು, ಲೋಟಗಳೆಲ್ಲ ತಗೊಂಡು ಎಲ್ಲಿಗೋ ಹೊಂಟಿರಿ. ಓ ಗೊತ್ತಾ ತಗೊಳ್ರಿ, ತೋಟದಾಗೇನೋ ಪಾರ್ಟಿ ಗಿಟಿ ಇಟ್ಕೊಂಡಿರಿ ಏನೋ ಅಲ್ಲ, ಹಂಗಾರೆ ರೆಡಿ ಆಕತ್ತಿವತ್ತು ಬಿರಿಯಾನಿ ಎಲ್ಲದು. ಅಲ್ಲ ಕಣ್ರೆ, ಕೇರಿ ಒಳಗೆ ಸಾವಿತ್ರಮ್ಮ ಐತೆ, ಒಂಚೂರು ವಯಸ್ಸಾಗಿರೋದೈತೆ, ಅದಕ್ಕೂ ಒಂಚೂರು ಹೇಳಿ ಕರ್ಕೊಂಡು ಹೋಗೋಣ ಅಂತ ಇಲ್ಲ, ನನಗೊಂದು ಮಾತು ಹೇಳಿಲ್ಲಂಗೆ ಎಲ್ಲರೂ ಪ್ಲಾನ್ ಮಾಡ್ಕೊಂಡು ಹೊಂಟಿರಲ್ಲ ನೀವು. ಅಲ್ಲ, ಒಂದು ಮಾತು ಕಮ್ಲಿ ಕೂಡ ಹೇಳೋದಿಲ್ಲ ನನಗೆ. ಕಮ್ಲಿ ಬಿಡವ್ವ, ನೀನು ಭಾಳ ಬದಲಾಗ್ಬಿಟ್ಟೆ ಇತ್ತೀಚೆಗೆ.
ಹ್ಞೂ ನೋಡ್ರಿ ಲಕ್ಷ್ಮಿ, ಸುಜಾತ, ಪಾರ್ವತಿ, ನೋಡ್ರಿ ಸಾವಿತ್ರಮ್ಮ ಹೆಂಗಂತೈತಂತ ನೋಡಿದ್ರ. ನಾವು ಅಲ್ಲಿಂದನೇ ಬಂದೀವಿ. ಇದು ಗೊತ್ತಿಲ್ಲ ಏನಿಲ್ಲ, ಸುಮ್ಮನೆ ಮಾತಾಡ್ತೈತೆ ನೋಡಿದ್ರ. ಅಯ್ಯೋ ಸಾವಿತ್ರಮ್ಮ, ನಾವೆಲ್ಲರೂ ಕೂಡ ನಿಮ್ಮ ಮನೆ ಕಡೆ ಆಸೆಯಿಂದನೇ ಬಂದಿದ್ದು. ನಾನು, ಲಕ್ಷ್ಮಿ, ಸುಜಾತ, ಪಾರ್ವತಿ ಎಲ್ಲರೂ ನಿಮ್ಮನೆ ಕಡೆ ಆಸೆಯಿಂದನೇ ಬಂದಿದ್ದು. ಅಲ್ಲಿ ಕೇಳಿದ್ವಿ, ಅಲ್ಲಿ ಇದು ಸಾವಿತ್ರಮ್ಮ ಬಂದ್ಬಿಟ್ಟು ಇದು ಆಕಳು ಕಟ್ಟಾಗಕ್ಕೆ ಹೋಗೈತೆ ಅಂತ ಅಂದ್ರ, ಅದಕ್ಕೆ ಇಲ್ಲಿಂದನೇ ಹೋಗ್ತಾನೆ ನೀ ಹೇಳೋಗೋಣ ಅಂತಾನೆ ಮಾತಾಡ್ಕೊಂಡು ಬಂದ್ವಿ ನಾವು. ನೀನು ನೋಡಿದ್ರೆ ಒಂದೇ ಸತಿ ಇಲ್ಲೇ ಸಿಕ್ಬಿಟ್ಟು ಹಂಗೆ ಮಾತಾಡ್ತೀಯಲ್ಲ ಸಾವಿತ್ರಮ್ಮ.
ಹ್ಞೂ ಸಾವಿತ್ರಮ್ಮ, ನಾವೆಲ್ಲರೂ ನಿಮ್ಮನೆ ಕಡೆಯಾಸಿಂದನೇ ಬಂದಿದ್ದು. ಆವಾಗಲ್ಲ ಪಕ್ಕದ ಅಜ್ಜಿ ಕೇಳಿದ್ದಕ್ಕೆ ಎಲ್ಲೋತು ಸಾವಿತ್ರಮ್ಮ ಅಂತ ಕೇಳಿದ್ದಕ್ಕೆ ಆಕಳು ಕಟ್ಟಾಕೋಕೆ ಹೋಗೈತೆ ಅಂತ, ಅದಕ್ಕೆ ನಾವು ಬರೋ ದಾರಿಯಲ್ಲಿ ಸಿಕ್ಕಿದ್ರೆ ಹೇಳೋಣಂತೆ ಅಂತ ಅನ್ಕೊಂಡು ಅದೇ ಮಾತಾಡ್ಕೊಂಡು ಬಂದ್ವಿ.
ಹ್ಞೂ ನೋಡ್ರವ, ನಾನು ಅದೇ ಅನ್ಕಂಡೆ, ಕಮಲಿ ನನಗೆ ಯಾವಾಗೂ ಎಲ್ಲೇ ಏನು ಮಾಡಿದ್ರು ಬಿಟ್ಟೋಗಲ್ಲ ಫಂಕ್ಷನ್ ಗಿಂಕ್ಷನಿಗೆ, ಅದೇ ನನಗೆ ಇವತ್ತು ಬಿಟ್ಟು ಹೋಗ್ತಿದ್ದಾಳಲ್ಲ ಅಂತ ಅನ್ಕಂಡು ನಾನು ಹಂಗೆ ಅಂದೆ ಅಷ್ಟೇ ಕಣ್ರವ, ಮತ್ತೆ ಇನ್ನೇನಿಲ್ಲ.
ಸರಿ ಇರ್ಲಿ ಬಿಡು ಸಾವಿತ್ರಮ್ಮ, ನಡಿ ಹೋಗೋಣ ಇವಾಗ ಎಲ್ರೂ ಹಿಂಗೆ ತಿರ್ಕೊಂಡು ನಡಿ ಹತ್ಲಾಗ ನಮ್ಮ ಜೊತೆಗೆ. ಮತ್ತಿನ್ನೇನು ಮನೆ ಹೋಗ್ತೀಯಾ, ಹಂಗೆ ಹೋಗ್ಬಿಡೋಣ ಅತ್ಲೆ ತೋಟಕ್ಕೆ.
ಅಯ್ಯೋ ಇಲ್ಲ ಕಣವ ಕಮಲಿ, ನೀವು ಹೋಗ್ರಿ, ನೀವು ಹೋಗಿ ಮಾಡ್ಕೊಂಡು ತಿನ್ಕೊಂಬರ್ರಿ ಆರಾಮಾಗಿ. ನಾನಲ್ಲಿ ಆಕಳನ್ನ ಎರಡು ಆಕಳನ್ನು ಕಟ್ಟು ಬಂದೀನಿ ಅಲ್ಲಿ ಗದ್ದೆ ಒಳಗೆ. ಮತ್ತು ಅವು ಎರಡು ಆಕಳು ಗಬ್ಬೇರೆ ಇದ್ದಾವೆ. ಮತ್ತು ಹಗ್ಲಗ್ಲ ಹೋಗಿ ನೀರು ಬೇರೆ ಕುಡಿಸ್ತಿರ್ಬೇಕು, ಹುಲ್ಲು ಬೇರೆ ಹಾಕ್ತಿರ್ಬೇಕು, ಹುಲ್ಲೆಲ್ಲ ಕಟ್ ಮಾಡಿ ಮಾಡಿ ಹಾಕ್ಬೇಕು ಹಗ್ಲಗ್ಲ. ಮತ್ತು ಅವು ಹಗ್ಗ ಏನಾದರೂ ಸುತ್ಕೊಂಡ್ರೆ ಸುಮ್ಮನೆ ಇದು ಹಾಕೋ ಸಮಸ್ಯೆ ಆಕತ್ತೆ. ಮತ್ತು ಇಲ್ಲೆಲ್ಲೂ ತೋರ್ಸೋಕ್ಕೆ ದನಗಳು ಇದೇ ಇಲ್ಲ, ಆಸ್ಪತ್ರೆನೂ ಇಲ್ಲ, ಮತ್ತು ಪೇಟೆಗೆ ಕರ್ಕೊಂಡು ಹೋಗ್ಬೇಕು. ಅದಕ್ಕೆ ನೀವು ಹೋಗಿ ಸಮಾಧಾನಾಗಿ ಮಾಡ್ಕೊಂಡು ತಿಂದು ಬರ್ರಿ. ಅಯ್ಯ ಸಾವಿತ್ರಮ್ಮ, ನೀನು ಇವಾಗ ಏನಂದೆ, ನಿನ್ನ ನನಗೆ ಕರೀಲಿಲ್ಲ ಕರೀಲಿಲ್ಲ ಅಂದೆ ತಾನೆ? ನಾವು ಯಾವಾಗಲೂ ನಿನ್ನೆ ಕರೀಲಿಲ್ಲ ಹಂಗೆ ಹೋಗ್ತೀವ ಇಲ್ಲ ತಾನೇ? ನಿನ್ನ ಜೊತೆಗೆ ನಿನ್ನನ್ನು ನಮ್ಮ ಜೊತೆಗೆ ಕನ್ನಡ ಕರ್ಕೊಂಡು ಹೋಗೋದು. ಮತ್ತು ಅದಕ್ಕೆಯ ನಡಿ, ಆಮೇಲೆ ಬಂದು ಆಕಳುಗಳನ್ನ ನೀರು ಕುಡಿಸಿ ಬೇರೆ ಬೇರೆ ಕಡೆ ಕಟ್ಟಬರ ಅಂತೆ. ಇವಾಗ ನಡಿ ಹೋಗೋಣ. ಅಯ್ಯೋ ಇಲ್ಲ ಕಣವ ಪಾರ್ವತಿ, ನನಗೆ ಇವಾಗ ಆಗಕ್ಕಿಲ್ಲ. ಮತ್ತು ಆಕಳುಗಳು ಬೇರೆ ಗಬ್ಬಿದಾವೆ, ಭಯ ಆಕತ್ತೆ. ಮತ್ತು ಎರಡನೇ ಬಿಟ್ಟು ಇತ್ಲಾಗ ಬಂದೀನಿ, ಈಗ ಬೇರೆ ನೀರು ತುಂಬ್ಕೊಂಡು ಹೋಗೋಣ ಅಂತ. ಮತ್ತು ಅವಕ್ಕೆ ಹೋಗಿ ಮತ್ತು ಅವಕ್ಕೂ ನೀರು ಬೇರೆ ಕುಡಿಸ್ಬೇಕು. ಅದಕ್ಕೆ ಮತ್ತು ಭಯ ಆಕತ್ತೆ ನನಗೂ. ಮತ್ತು ಎರಡೇ ಆಕಳಿದಾವೆ, ಅದಕ್ಕೆ ಮತ್ತು ಅದೇ ನನಗೆ ಜೀವನ ಅನ್ನೋದು, ಮುಂದೆ ಜೀವನಾಂಶ ಅನ್ನೋದು. ಅದಕ್ಕೆ ಅದರಿಂದನೇ ನನಗೆ ಒಂಚೂರು ಎರಡು ಕಾಸು ಬರ್ತಿದ್ದಾವಂದರೆ ಅವು ಎರಡೇ ಆಕಳು. ಅದಕ್ಕೆ ನೀವು ಹೋಗಿ ತಿನ್ಕೊಂಡು ಬರ್ರಿ, ನಾನೇನು ಬರಲ್ಲ ಆತಾ, ಏನು ಬೇಜಾರು ಮಾಡ್ಕೊಬೇಡ್ರಿ.
ಏ ಸಾವಿತ್ರಜಿ ನಡಿ, ನೀನು ಹಿರೇ ಮನುಷ್ಯನ ಬಿಟ್ಟು ನಾವು ಹೆಂಗೆ ಹೋಗೋಣ? ಯಾವಾಗಿದ್ರು ನಿನಗೆ ಕರ್ಕೊಂಡು ಹೋಗ್ತೀವಿ ನಡಿ ಹೋಗೋಣ. ಇವಾಗ ಅಲ್ಲಿ ಬೇಕಾದ್ರೆ ಆಕಳನ್ನ ನಮ್ಮ ತೋಟದಾಗೆ ತಗೊಂಬಂದು ಅಲ್ಲಿ ಸೈಡಿಗೆ ಎಲ್ಲಿ ಹುಲ್ಲು ಇಟ್ಟು ನೋಡು, ಅಲ್ಲಿ ಕಟ್ಟ ಅಂತೆ. ನಡಿ, ಇವಾಗ ನೀನು ಮುಂದೆ ಸಿಕ್ಕಿಯ ಮತ್ತು ನಿನಗೆ ಹೇಳಿಲ್ಲಂಗೆ ಹೋಗೋಕ್ಕಾಗಲ್ಲ. ಮತ್ತು ಅದಕ್ಕೆ ನಾವು ಅದನ್ನೇ ಮಾತಾಡ್ಕೊಂಬಂದ್ವಿ, ಮುಂದೆ ಸಿಕ್ಕಿದ್ರೆ ನಿನ್ನ ಕರೆದು ಹೋಗೋಣ ಅಂತ. ಬಾ ನಡಿ ಹೋಗೋಣ ಇವಾಗ.
ಹ್ಞೂ ಕಣ್ರವ ಸರಿ, ನೀವು ಇಷ್ಟು ಜುಲ್ಮೆ ಮಾಡ್ತಿದ್ದೀರಂದರೆ ಬರ್ತೀನಿ. ಅವು ಎರಡು ಆಕಳುನು ಅತ್ಲಾಗಿತ್ಲ ಕಟ್ಟಿ ನೀರು ಒಂದು ಸ್ವಲ್ಪ ಕುಡಿಸಿ ತೋರಿಸ್ಬಿಟ್ಟು ಹುಲ್ಲು ಕೊಯ್ದು ಹಾಕಿ ಬರ್ತೀನಿ. ಇಲ್ಲಾಂದರೆ ಅಲ್ಲೇ ತೋಟದಕ್ಕನೇ ಕರ್ಕೊಬರ್ತೀನಂತೆ, ಅವ್ನು ಹೊಡ್ಕೊಂಬರ್ತೀನಿ. ನೀವು ಹೋಗಿರಿ, ನನಗೇನು ಕಾಯ್ಬೇಡ್ರಿ, ನಾನು ಒಂಚೂರು ಲೇಟ್ ಆದರೂ ನಿಧಾನಕ್ಕೆ ಬರ್ತೀನಂತೆ. ನೀವು ಹೋಗಿ ಎಲ್ಲ ರೆಡಿ ಮಾಡ್ಕೊಂಡಿರಿ, ನಾನು ನಿಧಾನಕ್ಕೆ ಬರ್ತೀನಿ ಆತಾ? ಹ್ಞೂ
ಹ್ಞೂ ಸಾವಿತ್ರಮ್ಮ ಸರಿ, ನಿಧಾನಕ್ಕೆ ಬಾ ಮತ್ತೆ ಆತಾ.
ಹ್ಞೂ ಕಣವ ಕಮ್ಲಿ, ನೀವು ಹೋಗಿರಿ, ನಾನು ಆಮೇಲೆ ಬರ್ತೀನತಾ.
ಹ್ಞೂ ಸರಿ ನಡೀರವ, ಬೇಗ ಬೇಗ ಹೋಗೋಣ, ಬಿರ್ಬಿರ್ನೆ ಮಾಡೋಣ, ಟೈಮ್ ಆಕತ್ತೆ ಮತ್ತೆ. ಹ್ಞೂ ಕಮಲಕ್ಕ, ಮತ್ತೆ ಅಲ್ಲಿ ಸೌದೆ ಗೀವುದೆ ಅಲ್ಲೆಲ್ಲ ತಗೊಂಬಂದು ಇಟ್ಟು ಕಲ್ಲು ಗಿಲ್ಲು ಅವೆಲ್ಲ ತರಂದು ಇಡೋಷ್ಟೊತ್ತಿಗೆ ಅಲ್ಲಿ ತುಂಬಾ ಟೈಮ್ ಆಕತ್ತೆ. ನಡೀರಿ ನಡೀರಿ, ಬೇಗ ಹೋಗೋಣ. ಹ್ಞೂ ಮತ್ತು ಸೌದೆಲ್ಲ ಆರ್ಸಕ್ಕೆ ಮತ್ತೆ ಟೈಮ್ ಆಕತ್ತೆ. ಮತ್ತು ಈರುಳ್ಳಿ ಟೊಮೊಟೊ ಅವನ್ನೆಲ್ಲ ಮತ್ತು ಖಾರಕ್ಕೆಲ್ಲ ಹೆಚ್ಕೋಬೇಕಲ್ಲ, ಮತ್ತು ಇದು ಚಿಕನ್ ಎಲ್ಲ ಮತ್ತು ಎಲ್ಲದನ್ನು ಹೆಚ್ಕೊಂಡು ಮಾಡಬೇಕು. ನಡೀರಿ ನಡೀರಿ, ಬೇಗ ಹೋಗೋಣ. ಅಯ್ಯಯ್ಯಪ್ಪ, ಅಲ್ಲಿಂದ ಇಟ್ಕೊಂಬಂದಿದ್ದು ಕೈಯೆಲ್ಲ ಎಷ್ಟು ನೋವು ಬಂದ್ಬಿಟ್ಟು ಅಂದರೆ, ಇಡ್ರಿ ಇಡ್ರಿ ಬೇಗ ಕೆಳಗಡೆ. ಎಲ್ಲರಿಗೂ ತಲೆ ಕೈ ಕಾಲೆಲ್ಲ ನೋವು ಬಂದ್ಬಿಟ್ಟು ಅಲ್ಲಿಂದ ನಡ್ಕೊಂಡು ಎತ್ಕೊಂಡು ಎತ್ಕೊಂಡು ಬರೋಷ್ಟೊತ್ತಿಗೆ.
ಹ್ಞೂ ಸರಿ ಅತ್ತೆ, ನಾನು ಮತ್ತು ಲಕ್ಷ್ಮಕ್ಕೆ ಹೋಗ್ಬಿಟ್ಟು ಸೌದೆ ಆರಿಸ್ಕೊಂಡು ಮತ್ತು ದೊಡ್ಡದು ಕಲ್ಲು ತಗೊಬರ್ತೀವಿ ಮೂರು ಪಾತ್ರೆ ಇಡೋಕ್ಕೆ. ಮತ್ತೆ ದೊಡ್ಡ ದೊಡ್ಡನೂ ಬೇಕಲ್ಲ ಅತ್ತೆ ದೊಡ್ಡ ಪಾತ್ರೆ ಇಡೋಕ್ಕೆ.
ಹ್ಞೂ ಕಣವ ಸುಜಾತ, ಹ್ಞೂ ಲಕ್ಷ್ಮಿ ಇಬ್ಬರು ಹೋಗಿ ಸೌದೆ ಆರಿಸ್ಕೊಂಬರ್ರಿ. ನಾನು ಪಾರ್ವತಿ ಇಲ್ಲಿ ಇಬ್ಬರು ಏನೈತೆ ಅದನ್ನು ಹೆಚ್ಕೊಂಡು ರೆಡಿ ಮಾಡ್ಕೊಂಡಿರ್ತೀವಿ. ನೀವು ಅಷ್ಟೊತ್ತಿಗೆ ಕಲ್ಲನ್ನ ಮತ್ತೆ ಸೌದೆನ ತಗೊಬರ್ರಿ, ಕರೆಕ್ಟ್ ಆಕತ್ತೆ. ಹ್ಞೂ ಕಮಲಕ್ಕ ಸರಿ. ಪಾರ್ವತಿ ಬಾರವ, ನಾವೆಲ್ಲರೂ ಹೆಚ್ಕೊಂಡು ಇಟ್ಕೊಂಡು ರೆಡಿ ಮಾಡ್ಕೊಂಡಿರೋಣ. ಅವ್ರಿಬ್ಬರು ಬರ್ತಾರೆ, ಕಲ್ಲು ಮತ್ತೆ ಸೌದೆ ತಗೊಂಬರ್ತಾರೆ, ಆಮೇಲೆ ಇಟ್ಬಿಡೋಣಂತೆ ಒಂದೇ ಸತಿಗೆ ಎರಡೂ.
ಹ್ಞೂ ಕಮಲಕ್ಕ ಸರಿ, ಬರೀ ಹೆಚ್ಕೊಳ್ಳೋಣ ಎಲ್ಲದನ್ನು.
ಹ್ಞೂ ಪಾರ್ವತಿ, ಚಿಕನ್ 5 ಕೆಜಿ ಐತಲ್ಲ, 5 ಕೆಜಿ ಒಳಗೆ 2 ಕೆಜಿ ಬಿರಿಯಾನಿ ಮಾಡಿಬಿಟ್ಟು 3 ಕೆಜಿ ಕಬಾಬ್ ಮಾಡಿಬಿಡೋಣ.
ಹ್ಞೂ ಸರಿ ತಗ ಕಮಲಕ್ಕ, ಬಿರಿಯಾನಿ 2 ಕೆಜಿ ಮಾಡಿಬಿಟ್ಟು 3 ಕೆಜಿ ಕಬಾಬ್ ಮಾಡಿಬಿಟ್ರೆ ಎಲ್ಲರಿಗೂ ಸರಿ ಆಕತ್ತೆ. ಅವ್ರು ಬಂದಮೇಲೆ ಸ್ಟಾರ್ಟ್ ಮಾಡಿಬಿಡೋಣ. ನಮಗೆ ಏನೇನು ಬೇಕೆಲ್ಲ ಐಟಮ್ಗಳನ್ನ ರೆಡಿ ಮಾಡ್ಕೊಳ್ಳೋಣ ಬಾ.
ಅವ ಪಾರ್ವತಿ, ನೀನು ಏನೇನು ಬೇಕು ಖಾರಕ್ಕೆಲ್ಲದು ಜೋಡ್ಸ್ಕೊ ಬಿರಿಯಾನಿಗೆ ಮತ್ತು ಕಬಾಬ್ಗೆ. ನಾನು ಹೋಗಿ ತೋಟದ ಮನೆಯಿಂದ ಇದು ತಗೊಬರ್ತೀನಿ, ಬಾಳೆ ಎಲೆ ಮತ್ತು ಪಾತ್ರೆಗಳನ್ನೆಲ್ಲ ತಗೊಬರ್ತೀನಿ. ನೀನು ಜೋಡ್ಸ್ಕೊಂತ ಬರ್ತೀನಿ ಇವಾಗ.
ಹ್ಞೂ ಕಮಲಕ್ಕ ಸರಿ, ಹೋಗಿ ಬರ್ರಿ ನೀವು, ನಾನು ಹೆಚ್ಕೊಂತಿರ್ತೀನೆಲ್ಲ.
ಯಪ್ಪ ಸುಜಾತ, ಈ ಕಲ್ಲು ಮತ್ತು ಸೌದೆ ಹುಡ್ಕೊಂಬರೋಷ್ಟೊತ್ತಿಗೆ ಸಾಕು ಸಾಕಾಗುತ್ತೆ ನೋಡು, ಈ ಅರ್ಧ ತೋಟನೇ ಓಡಾಡಂಗಾತ ಈಗಾಗಲೇ.
ಹ್ಞೂ ಲಕ್ಷ್ಮಕ್ಕ. ಓ ಬಂದ ನೀವಿಬ್ಳರು? ಹ್ಞೂ ನಾನು ಹೆಚ್ಕೊಂಡೆಲ್ಲ ರೆಡಿ ಮಾಡ್ಕೊಂಡಿನಿ, ಬರ್ರಿ. ಇವರು ಕಮಲಕ್ಕ ಹೋಗ್ಬಿಟ್ಟು ಪಾತ್ರೆಗಳನ್ನ ಅವನ್ ತಗೊಬರ್ತೀವಿ ಅಂತ ಹೋಗೈತೆ ತೋಟದ ಮನೆಗೆ. ಹ್ಞೂ ಬರ್ರಿ ನೀವಿಬ್ಳರು.
ಓ ಏನು ಪಾತ್ರೆ ತೊಗೊಂಬರ್ತೀನಿ ಅಂತ ಹೋಗೈತಾ ಪರ್ವತಕ್ಕ? ಹ್ಞೂ ಸರಿ ತಗೋ ಬರ್ತಾರೆ, ನಿಧಾನಕ್ಕೆ ಬರ್ರಿ ತಗೊಳ್ರಿ, ನಾವು ಅಷ್ಟೊತ್ತಿಗೆ ಎಲ್ಲದೂ ರೆಡಿ ಮಾಡ್ಕೊಂಡು ಇಟ್ಕೊಳ್ಳೋಣ. ಹ್ಞೂ ಸರಿ.
ಅಯ್ಯೋ ನಾವಾದರೂ ಹೋಗ್ಬೋದಿತ್ತು, ಅತ್ತೆಗೊಬ್ರಿಗೆ ಭಾಳ ಕಷ್ಟ ಆಗುತ್ತೇನೋ ತಗೊಬರೋಕ್ಕೆಲ್ಲದು ಸಾಮಾನುಗಳನ್ನ. ಪಾತ್ರೆ ಎಲ್ಲ ದೊಡ್ಡ ದೊಡ್ಡಕ್ಕಿದಾವ ಅವು, ಮತ್ತು ಮಸಾಲ ಐಟಮ್ಗಳನ್ನೆಲ್ಲ ಎತ್ಕೊಂಬರೋಕ್ಕೆ ಕಷ್ಟ ಆಕತ್ತೇನೋ. ಇಲ್ಲ ಕಣವ ಸುಜಾತ, ಇವರೇ ಕಮಲಕ್ಕನೇ ಅಂತು ನಾನೇ ಎತ್ಕೊಂಬರ್ತೀನಿ, ನೀನು ಹೆಚ್ಕೊಂತ ಇರೋ, ಅವರಿಬ್ಬರು ತಗೊಬರಲಿ, ಅಷ್ಟೊತ್ತಿಗೆ ನಾನೇ ತಗೊಬರ್ತೀನೆಲ್ಲ ಅಂತು. ಅವ್ರು ಬರ್ತಾರೆ ತಗೋ, ಇನ್ನೇನು ಬಂದ್ಬಿಡ್ತಾರೆ ಆಗಲೇ ಹೋಗಿದ್ದು. ನೀವು ಹೋಗೋದ್ಕಿಂತ ನೀವು ಹೋಗಿ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಹೋಗಿದ್ದು ಬರ್ತಾರೆ ನಾವು ತಗೋ ಇವಾಗ.
ಹ್ಞೂ ಸರಿ ಹಾಗಾದ್ರೆ. ಅಯ್ಯಯ್ಯಪ್ಪ, ಈ ಪಾತ್ರೆ, ಈ ಮಸಾಲೆಗಳು, ಈ ಬಾಣಲೆ, ಇದು ಕರಿಯ ಕಬಾಬ್ ಕರಿಯಕ್ಕೆ ತಗೊಂಬರೋಷ್ಟೊತ್ತಿಗೆ ತುಂಬ ಸುಸ್ತಾಗ್ಬಿಡ್ತು. ಓ ಆಗಲೇ ನೀವು ಬಂದಾಗಲೇ ಬೆಂಕಿಯೆಲ್ಲ ಹಚ್ಬಿಟ್ಟಿರಿ ಒಲೆಗೆ. ಒಳ್ಳೇದ ತಗೊಳ್ರಿ, ಇವಾಗ ಗಡಗಡ ಮಾಡ್ಕೊಂಡು ಹೋಗ್ಬೋದು, ಮತ್ತೆ ಇಲ್ಲಾಂದ್ರೆ ಹೊತ್ತಾಗ್ಬಿಡ್ತದೆ ಸಂಜೆ ಒಳಗಡೆ.
ಓ ಅತ್ತೆ, ನಾವು ಬರೋಷ್ಟೊತ್ತಿಗೆ ನೀವು ತಗೊಂಬಂದ್ಬಿಟ್ರಾ? ಹ್ಞೂ ತಗೊಳ್ರಿ, ನಾನು ಅದೇ ಅಂದ್ಕೊಂಡೆ, ಓ ಕಷ್ಟ ಆಗುತ್ತೇನೋ ಅಂತ. ಅಷ್ಟೊತ್ತಿಗೆ ಪಾರ್ವತಕ್ಕ ಇಲ್ಲ ನಾನೇ ತಗೊಬರ್ತೀನಿ ಅಂದರು, ಕಮಲಕ್ಕ ಅಂತ ಅಂದರು, ಅದಕ್ಕೆ ನಾನು ಸುಮ್ಮನಾದೆ ಅತ್ತೆ.
ಹ್ಞೂ ಇರ್ಲಿ ತಗೊಳವ ಸುಜಾತ, ನಾನೇ ತಗೊಬಂದೆ ಎಲ್ಲದನ್ನು. ಅದು ನಾನು ನಿಂಬೆಹಣ್ಣು ಮತ್ತು ಇದು ತಗೊಬರ್ಲಿಲ್ಲ ಮೊಸರು. ಹೋಗಿ ನೀನು ಮತ್ತು ಲಕ್ಷ್ಮಿ ಹೋಗಿ ಇಬ್ಬರು ಹೋಗಿ ತಗೊಬರ್ರಿ. ಇದು ಬಾಳೆ ಎಲೆ ನಮ್ಮ ತೋಟದಲ್ಲಿ ಆಮೇಲೆ ಕಿತ್ಕೊಂಡ್ರೆ ಆತು ಊಟ ಮಾಡೋಷ್ಟೊತ್ತಿಗೆ ಅನ್ಕೊಂಡು ಸುಮ್ಮ ಬಂದೆ. ಇವನೇ ತಗೊಬರೋಷ್ಟೊತ್ತಿಗೆ ತುಂಬ ವಜೆ ಆಗಿತ್ತು, ಅದಕ್ಕೆ ಹಂಗೆ ಬಂದೆ. ಆಮೇಲೆ ಕಿತ್ಕೊಂಡ್ರೆ ಆಗುತ್ತೆ, ಹೋಗಿ ಮೊಸರು ಮತ್ತು ನಿಂಬೆಹಣ್ಣು ತಗೊಬರ್ರಿ.
ಹ್ಞೂ ಅತ್ತೆ ಸರಿ, ನಾನು ಮತ್ತು ಲಕ್ಷ್ಮಕ್ಕ ಹೋಗಿ ತಗೊಬರ್ತೀವಿ, ನೀವು ಅಡುಗೆ ಶುರು ಮಾಡ್ಕೊಂಡಿರಿ.
ಹ್ಞೂ ಪಾರ್ವತಿ, ಹಾಕವ ಎಲ್ಲ ಎಣ್ಣೆಗೆ ಹಾಕು, ಬೇಯಲಿ, ಅವ್ರು ಬರೋಷ್ಟೊತ್ತಿಗೆ ಬೇಯ್ತೈತೆ, ಬೇಗ ಬೇಗ ಮಾಡೋಣ.
ಕಮಲಕ್ಕ ಅವಾಗವಾಗ ಈ ಥರ ಎಲ್ಲ ಮಾಡ್ಕೊಂಡ್ ತಿನ್ನೋದು ಅಡುಗೆಯ ಭಾಳ ಚೆನ್ನಾಗಿರ್ತೈತೆ ನೋಡಕ್ಕ, ಮನ್ಸಿಗೆ ಮಾತ್ರ ಭಾಳ ಖುಷಿ ಕೊಡ್ತದಲ್ಲ. ಅಷ್ಟ್ರು ಒಂದು ಕಡೆ ಸೇರಿದ್ರೆ ಭಾಳ ಖುಷಿ ಆಕತ್ ನೋಡಕ್ಕ, ಅದ್ರಲ್ಲೂ ಈ ಥರ ಎಲ್ಲ ಮಾಡ್ಕೊಂಡ್ ತಿಂದರೆ ಭಾಳನೇ ಮನ್ಸಿಗೆ ಒಂಥರ ಖುಷಿ ಕೊಡ್ತೈತೆ ನೋಡಕ್ಕ.
ಹ್ಞೂ ಕಣೆ ಪಾರ್ವತಿ, ಭಾಳ ಖುಷಿ ಆಕತ್ತೆ ಅವಾಗವಾಗ ಈ ಥರ ಮಾಡ್ಕೊಂಡು ತಿಂದಾಗ ಭಾಳ ಖುಷಿ ಆಗ್ತೈತೆ ಮನ್ಸಿಗೆಲ್ಲ, ಬೇಜಾರು ಏನೇ ಬೇಜಾರಿದ್ರೂ ಹೋಗತ್ತೆ.
ಹ್ಞೂ ಕಣಕ್ಕ. ಹಾಂ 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 ಅತ್ತೆ ಎಷ್ಟು ಸಕ್ಕತ್ತಾಗಿ ಸ್ಮೆಲ್ ಬರ್ತಿದೆ ಬಿರಿಯಾನಿ, ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಿದೆ ಅಲ್ಲಿ ತನಕ.
ಕಮಲಕ್ಕ ಏನು ಚೆನ್ನಾಗಿ ಮಾಡಿದೆ ಕಮಲಕ್ಕ, ತುಂಬ ಚೆನ್ನಾಗಿ ವಾಸನೆ ಬರುತ್ತೆ. ನಾವು ಅಲ್ಲಿಂದ ಬರ್ತಿದ್ದೀವಲ್ಲ, ಅಲ್ಲಿ ತನಕನೂ ಮೂಗಿಗೆ ಹೊಡಿತೈತೆ ವಾಸನೆ. ಹಂಗಾರೆ ಇವಾಗ ಬಿರಿಯಾನಿ ಮುಗೀತು, ಇವಾಗ ಕಬಾಬ್ ಒಂದು ಕರೆದ್ರೆ ಹಾಕತ್ತಲ್ಲ ಕಮಲಕ್ಕ? ಹ್ಞೂ ಕಣೆ ಲಕ್ಷ್ಮಿ, ಎಲ್ಲ ಕೊಯ್ ಕೊಟ್ಲು ಇವಳು ಪಾರ್ವತಿ, ಎಲ್ಲ ಆತು, ಬಿರಿಯಾನಿ ಎಲ್ಲ ಆತು. ಇದೊಂದು ಕಬಾಬೊಂದು ಇವಾಗ ಬಾಣಲೆ ಇಟ್ಟು ಕರೆದ್ಬಿಟ್ರೆ ಹಾಕತ್ತ ಅದೊಂದು. ಹ್ಞೂ ತಗೊಳಕ್ಕ, ನಾವು ಇದು ಮೊಸರು ಮತ್ತು ನಿಂಬೆಹಣ್ಣು ತರಕ್ಕೆ ಹೋಗಿದ್ವಲ್ಲ, ಹಂಗೆ ಅತ್ಲ ಬಾಳೆ ಎಲೆನೂ ಕಿತ್ಕೊ ಬರೋಣ ಮತ್ತೆ ಆಮೇಲೆ ಹೋಗೋಣ ಅಂತ ಹಂಗೆ ಕಿತ್ಕೊ ಬಂದ್ವಿ ತಳ್ರಿ.
ಹ್ಞೂ ಅತ್ತೆ, ಮತ್ತಿನ್ನೇನು ಹಗ್ಲಗ್ಲ ಓಡಾಡೋದು ಅಂತ ಇವಾಗಲೇ ತಗೊಬರೋಣ ಅಂತ ತಗೊಬಂದ್ವಿ ಬಾಳೆ ಎಲೆ ಮತ್ತು ಇದು ಮೊಸರು ಮತ್ತು ನಿಂಬೆಹಣ್ಣು.
ಹ್ಞೂ ಒಳ್ಳೇದಾತ್ಕೊಂಡ್ರವ, ತಂದಿದ್ದು ಬಾಳೆ ಎಲೆ, ಮತ್ತಿಲ್ಲ ಅಂದ್ರೆ ನಾನು ಆಮೇಲೆ ಹೋಗಿ ಕಿತ್ಕೊ ಬರ್ಬೇಕಿತ್ತು. ಇಲ್ಲಿ ತಗೊಳ್ರಿ. ಕಮಲಕ್ಕ ಪಾರ್ವತಕ್ಕ ಹುಷಾರು, ಮತ್ತೆ ಪಾತ್ರೆ ಬಿಸಿ ಐತೆ.
ಅಯ್ಯಯ್ಯಪ್ಪ, ಇದು ಇಳಿಸೋಷ್ಟೊತ್ತಿಗೆ ಸೊಂಟನೇ ಬಿದ್ದೋತ್ ನೋಡೆ.
ಹ್ಞೂ ಕಣ್ರವ, ಇವಾಗ ಕಬಾಬ್ ಮಾಡಿದ್ರೆ ಕರೆದ್ಬಿಟ್ರೆ ರೆಡಿ ಆಕತ್ತೆ. ನೀವು ಮೂವರು ಸೇರ್ಕೊಂಡು ಊಟ ಮಾಡಕ್ಕೆ ಏನೇನು ಬೇಕು ಇದು ಎಲೆಗಳೆಲ್ಲ ಲೋಟಗಳನ್ನೆಲ್ಲ ನೀರು ಕುಡಿಯೋಕ್ಕೆಲ್ಲ ರೆಡಿ ಮಾಡ್ಕೊಳ್ರಿ.
ಹ್ಞೂ ಅತ್ತೆ ಸರಿ, ನಾವು ಊಟ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಳ್ತೀವಿ. ಎಲೆಗಳನ್ನು ಮತ್ತು ಲೋಟಗಳನ್ನೆಲ್ಲ ನೀವು ಕರೆದು ಬಿಡ್ರಿ ಬೇಗ ಬೇಗ. ಹ್ಞೂ ಕಮಲಕ್ಕ, ನೀನು ಚೆನ್ನಾಗಿ ಕರಿತೀಯ. ನಾನಾದರೆ ಸ್ವಲ್ಪ ದೊಡ್ಡ ಪಾತ್ರೆ ಅಲ್ಲ ಇದು, ದೊಡ್ಡ ಮತ್ತು ದೊಡ್ಡ ಬಾಣಲಿ ಬೇರೆ ಐತೆ, ಅದಕ್ಕೆ ಸ್ವಲ್ಪ ಹೆದರಿಕೆ ಆಕತ್ತೆ. ನೀನು ಚೆನ್ನಾಗಿ ಕರಿತಿ ಕರಿ, ನಾವೆಲ್ಲರೂ ಮೂವರು ರೆಡಿ ಮಾಡ್ಕೊತೀವತ್ತಾ. ಹ್ಞೂ.
ಅಲ್ಲ ಕಮಲಕ್ಕ, ಸುಮಿತ್ರಮ್ಮ ಬರ್ತೀನಿ ಅಂದು ಇಷ್ಟೊತ್ತಾದ್ರೂ ಬರಲಿಲ್ಲಪ್ಪ. ನಾನು ಹೇಳಿವಿ, ಇಷ್ಟೊಂದು ಹೇಳಿವಿ ನಾಲ್ಕು ಜನನು ಬಂದು ಬಾ ಇತ್ಲಾಗೆ ಆಕಳುಗಳನ್ನ ಹೊಡ್ಕೊಂಡು ಬಾ, ಇಲ್ಲೇ ಬೇಕಾದ್ರೆ ಮೇಯ್ಸ್ಕೊಂಡು ಇಲ್ಲೇ ತಿನ್ಕೊಂಡು ಹೋಗ ಅಂತೆ ಅಂತ, ಇಲ್ಲಾಂದ್ರೆ ಅಲ್ಲಾದ್ರೂ ದೂರ ದೂರ ಕಟ್ ಬಾ ಅಂತ ಅಂದೀವಿ. ಆದ್ರೂ ಮತ್ತೆ ನೋಡಿ ಇಷ್ಟೊತ್ತಾದ್ರೂ ಬಂದಿಲ್ಲ ನೋಡ್ ಕಮಲಕ್ಕ.
ಥೂ, ಯಾಕಪ್ಪ ಸುಮಿತ್ರಜ್ಜಿ ಹಂಗೆ ಮಾಡ್ತೈತೆ? ನಾವು ಎಷ್ಟೊಂದು ಕರೆದೀವಿ ನಾಲ್ಕು ಜನನು, ಬಾ ಹಂಗೆ ಬಾ ಅಂತ. ಮತ್ತೆ ಕರೀಲಿಲ್ಲ ಅಂದರೆ ಕರ್ದಿಲ್ಲ ಕರ್ದಿಲ್ಲ ಅಂತತೆ. ಮತ್ತು ಅದಕ್ಕೆ ಬಿಟ್ಟು ತಿನ್ನೋಕ್ಕೂ ನಮಗೆ ಮನ್ಸಾಗಲ್ಲ ಏನಿಲ್ಲ, ಹಿರೇ ಮನುಷ್ಯ ಅಂತ. ಏ ಬರ್ತೀನಿ ಅಂತಿತ್ತಲ್ಲ, ಬರ್ತತೇನೋ, ನಾವು ಕಬಾಬ್ ಕರಿಯೋಷ್ಟೊತ್ತಿಗೆ ಬರ್ತದೇನೋ ತಗೊಳ್ರಿ. ಬಂದಮೇಲೆ ಹಂಗೆ ನಾವೆಲ್ಲ ರೆಡಿ ಮಾಡ್ಕೊಂಡಿರೋಣ ತಿನ್ನೋಕ್ಕೆ. ಅದು ಬಂದಿದ್ದು ಸುಟ್ಲೆ ಹಾಗೆ ಬಂದು ತಿನ್ನೋಣ ಅಂತ ತಗೊಳ್ರಿ ನಾವು.
ಹ್ಞೂ ಕಣ್ರವ, ಸುಮಿತ್ರಮ್ಮ ಇವಾಗ ಬರ್ತತೇನೋ, ನಾನು ಅಷ್ಟೊತ್ತಿಗೆ ಕಬಾಬ್ ಕರೆದು ಬಿಡ್ತೀನಿ. ಅದಷ್ಟೊತ್ತಿಗೆ ಬಂದರೆ ನಾಲ್ಕು ಜನನು ಕುತ್ಕೊಂಡು ಐದು ಜನನು ಕುತ್ಕೊಂಡು ಊಟ ಮಾಡೋಣಂತೆ. ತಡೀರಿ, ಇವಾಗ ಆತು, ಬರ್ತತೇನೋ. ಇಲ್ಲ ಕಮಲಕ್ಕ, ನಾನು ಬರ್ತೀನಿ, ಲೇಟಾದರೆ ಕಾಯ್ಬೇಡ್ರಿ ಅಂತಿತ್ತಲ್ಲ ಅದಕ್ಕೆ ಅಂದೆ. ಹ್ಞೂ ಕಣವ, ಎಲ್ಲರೂ ಹಾಗೆ ಅಂತಾರೆ, ಕಾಯ್ಬೇಡ್ರಿ ಅಂತಾರೆ. ನಾವು ಕಾಯ್ಲಿಲ್ಲಂಗೆ ಅವ್ರಿಗೆ ಬಿಟ್ಟು ಊಟ ಮಾಡೋಕ್ಕಾಕತ್ತಾ? ಅವ್ರು ಬರ್ಲಿ ತಡೀರಿ, ನಾವು ಅಷ್ಟೊತ್ತಿಗೆ ಎಲ್ಲದೂ ರೆಡಿ ಮಾಡ್ಕೊಂಡಿರೋಣ. ಬಂದಿದ ತಕ್ಷಣ ಎಲ್ಲರೂ ಐದು ಜನನು ಕುತ್ಕೊಂಡು ಊಟ ಮಾಡೋಣಂತ್ರಿ. ಹ್ಞೂ ಕಮಲಕ್ಕ ಸರಿ. ಹ್ಞೂ ಅತ್ತೆ ಸರಿ. ಹ್ಞೂ ಕಬಾಬ್ ಕೂಡ ಆಯ್ತು, ಸುಮಿತ್ರಮ್ಮ ಬಂದಿದ ತಕ್ಷಣ ತಿನ್ನೋಣ. ಹ್ಞೂ ರೆಡಿ ಮಾಡ್ಕೊಳ್ರಿ ಎಲ್ಲದನ್ನು.
ಏನ್ರೇ ಕಮಲಿ ಪಾರ್ವತಿ, ಬಬ್ಬ ಬಿರಿಯಾನಿ ಕಬಾಬೆಲ್ಲ ಮಾಡಿಟ್ಬಿಟ್ಟಿರಿ. ಈ ವಾಸನೆ ಅಲ್ಲಿ ಈ ತನಕ ಹೊಡಿತೈತೆ ನೋಡ್ರಿ.
ಓ ಬಾ ಸಾವಿತ್ರಮ್ಮ, ನಾವು ನಿಮಗೆ ಕಾಯ್ತಿದ್ವಿ. ಹಾಂ ಅದೇ ಕಬಾಬು ಕರ್ದಾತ, ಓ ಇನ್ನು ಬರಲಿಲ್ಲ ಬರಲಿಲ್ಲ ಅಂತ ಎಲ್ಲರೂ ಅದೇ ಹೇಳ್ತಿದ್ರು, ನಾನು ಯಾಕೆ ಬರ್ತತೇನೋ ಅಂದ್ವಿ. ಬರ್ರಿ ಬರ್ರಿ ಊಟ ಮಾಡೋಣ ಎಲ್ಲರೂ.
ಹಾಂ ಹಾಂ ಹಾಂ, ಭಾಳ ಗಮ್ ಅಂತೈತೆ ಎರಡು. ಇದು ಕಬಾಬ್ ಮತ್ತು ಬಿರಿಯಾನಿ. ಇದ್ರ ಮೇಲೆ ಈರುಳ್ಳಿ ಅವು ಇಟ್ಕೊಂಡು ತಿಂದ್ಬಿಟ್ರೆ ಭಾಳ ಚೆನ್ನಾಗಿ ಆಗ್ತೈತೆ ನೋಡವ ಕಮಲಿ.
ಹ್ಞೂ ಹ್ಞೂ ಬಾ ಸಾವಿತ್ರಮ್ಮ, ತಿನ್ನೋಣಂತ್ರಿ ಎಲ್ಲರೂ. ಅದೇ ಎಲ್ಲದೂ ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಇವಾಗ ತಿನ್ನೋದೊಂದೇ ಬಾಕಿ.
ಹ್ಞೂ ನಡೀರಿ ಮತ್ತೆ ತಿನ್ನೋಣ, ಟೈಮ್ ಆತು ಆಗಲೇ 2 ಗಂಟೆ ಆತು.
ಹ್ಞೂ ಹ್ಞೂ ಸಾವಿತ್ರಮ್ಮ ಸರಿ. ಸುಜಾತ, ಪಾರ್ವತಿ, ಲಕ್ಷ್ಮಿ ನಡೀರಿ, ಕುತ್ಕೊಳ್ರಿ ಎಲ್ಲರೂ ತಿನ್ನೋಣ.
ಹ್ಞೂ ಅತ್ತೆ ಸರಿ. ಹ್ಞೂ ಕಮಲಕ್ಕ ಸರಿ, ಬರ್ರಿ ಕುತ್ಕೊಳ್ಳೋಣ ಎಲ್ಲರೂ.
ಅದೇ ಬಿರಿಯಾನಿ ಮತ್ತು ಕಬಾಬ್ ಮಾತ್ರ ಭಾಳ ಚೆನ್ನಾಗಿ ಮಾಡಿದ್ದೀರಾ ಅತ್ತೆ. ತುಂಬ ಜ್ಯೂಸಿ ಜ್ಯೂಸಿ ಆಗಿದೆ ಕಬಾಬ್. ಹ್ಞೂ ಪಾರ್ವತಿ, ತುಂಬ ಚೆನ್ನಾಗಿ ಮಾಡಿಯಾ. ಕಬಾಬ್ ಮಾತ್ರ ತುಂಬ ಚೆನ್ನಾಗೈತೆ, ಬಿರಿಯಾನಿನೂ ಅಷ್ಟೇ ಚೆನ್ನಾಗಿ ಬೆಂದೈತೆ. ಹ್ಞೂ ಪಾರ್ವತಕ್ಕ, ಚೆನ್ನಾಗೈತೆ. ಇದು ಬಿರಿಯಾನಿ ಚೆನ್ನಾಗಿ ಬೆಂದೈತೆ, ಇದು ಅಷ್ಟೇ, ಕಬಾಬು ಅಷ್ಟೇ ಚೆನ್ನಾಗಿ ಬೆಂದೇವೆ ಮಾಂಸ ಎಲ್ಲ.
ಹೌದಾ, ಚೆನ್ನಾಗೈತಾ? ಹ್ಞೂ, ಖುಷಿ ಆಯ್ತು ನೋಡ್ರಿ ಕೇಳಿ. ಹಾಂ, ಹಾಕಿಸ್ಕೊಳ್ರಿ, ಇನ್ನು ಹೊಟ್ಟೆ ತುಂಬ ತಿಂದ್ರಿ. ನೋಡಿದ್ರಲ್ಲ ಸ್ನೇಹಿತರೆ, ಹಳ್ಳಿ ಹೆಂಗಸರ ಪಾರ್ಟಿನ. ನಾವೆಲ್ಲರೂ ಹಿಂಗೆ ಅವಾಗವಾಗ ಸೇರ್ಕೊಂಡು ಪಾರ್ಟಿ ಮಾಡ್ತಾ ಇರ್ತೀವಿ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.